ದೀಕ್ಷಾ, ನಿಂಗೆ ಯಾವ್ದು ಬೇಕು? ಗೈಸ್, ಈಗ ಎಲ್ಲ ನಾವು ಜಾತ್ರೆ, ಲೇಡೀಸ್ಗೆಲ್ಲ ಬಳೆ ಹಾಕಿಸ್ತಾ ಇದ್ದಾರೆ. Hi everyone, welcome back to my YouTube channel. ಇದು Day 2 vlog ಆಗಿರುತ್ತೆ. ಇವತ್ತು ಎಲ್ಲರೂ ಬೆಳಗ್ಗೆ ಎದ್ಬಿಟ್ಟು ಈಗಿನ ಜಸ್ಟ್ ಕುತ್ಕೊಂಡಿದ್ದೀವಿ. ಎಲ್ಲ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದಾರೆ ಗೈಸ್. ನೈಟು ಮಲ್ಕೊಳ್ಳೋದು ಲೇಟ್ ಆಯಿತು. ಈಗಿನ ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ಈಗ ಬಳೆ ಅವ್ರನ್ನ ಕರೆಸಿದ್ದಾರೆ ಮನೆಗೇನೆ. ಲೇಡೀಸ್ಗೆಲ್ಲ ಬಳೆ ಹಾಕಿಸ್ತಾ ಇದ್ದಾರೆ ಎಲ್ಲ.
ನಾವು.
ಎಲ್ಲರೂ ಇಲ್ಲಿ ಇದೇನಿದು ಮಾಮ? ಒಬ್ಬಟ್ಟಿಗೆ. ಹೂರ್ಣ ಹೂರ್ಣ ರೆಡಿ ಆಗ್ತಾ ಇದೆ. ಇಲ್ಲಿ ಲೇಡೀಸ್ ಎಲ್ಲ ಬಳೆ ತಗೋತಾರೆ. ಇವ್ರು ಮಾತ್ರ ಯಾರು ಏನು ಮಾದ್ರೂ ಮಾಡ್ಕೊಳ್ರಿ, ನಾವು ಗೇಮ್ ಆಡ್ತೀವಿ ಅಂತ ಗೇಮ್ ಮಾಡ್ಕೊಂಡೇ ಇರ್ತಾರೆ ಗೈಸ್. ದೀಕ್ಷಾ, ನಿಂಗೆ ಯಾವ್ದು ಬೇಕು?
ತಗುತ್ತದೆ.
ಆಯ್ತಾ ದೀಕ್ಷಾ? ಈ ರೆಡಿ ನೋಡಿ ಗೈಸ್, ಇಲ್ಲಿ ಹಾಲಲ್ಲೇ ತಗೊಬಂದ್ಬಿಟ್ಟು ಒಬ್ಬಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಬಟ್ಲ ಕೊಡು, ಬಟ್ಲ ಕೊಡ ನಾನು ಪೆಣ್ಣು ಕಮಕ. ಎಣ್ಣೆ ಹಂಗಾಗಿ ತತ್ತೀನಿ ತತ್ತಿ.
ಗೈಸ್, ಈಗ ಎಲ್ಲ ರೆಡಿ ಆಗಿ ಆಯಿತು. ನಾನು ಸ್ನಾನ ಮಾಡ್ಕೊಂಡಿದ್ದೀನಿ. ಎಸ್, ಈಗ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು. ಇವತ್ತು ದೊಡ್ಡ ತೇರು ಎಳಿತಾರೆ. ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಗೈಸ್. ಹಾ, ಈಗ
ಜಾಲಿ ಜಾಲಿ.
ಜಾಲಿ ಜಾಲಿ. ಯಾವ ಜಾಲಿ?
ಫುಲ್ ಜಾಲಿ ಜಾಲಿ.
ಓ, ಜಾಲಿ ಜಾಲಿನೇ ಬಿಡಪ್ಪ ನಿಂಗೆ. ಎಲ್ಲ ಏನ್ ಬೇಕೋ ಎಲ್ಲ ಇವಾಗ ಎತ್ಕೊಂಡು ಹೋಗ್ಬೇಕಂತೆ. ಆಮೇಲೆ ಏನು ಕೇಳಂಗಿಲ್ವಂತೆ.
ತೇರ್ಗೆ ಒಂದ್ ದಿವಸ ಹಾಕಿದ್ರೆ
ದೇವಸ್ಥಾನಕ್ಕೆ ನಾವು.
ರೆಡಿ ಆಗ್ಬಿಟ್ಟು ನೋಡಿ, ನಾನು ಈ ಥರ ರೆಡಿ ಆಗಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡಿಕೊಂಡು ವಾಪಸ್ ಬರೋದು, ಆಮೇಲೆ ಮತ್ತೆ ನೈಟ್ ಹೋಗೋದು. ಲೇಡೀಸ್ ಎಲ್ಲ ಒಳಗಡೆ ಏನೋ ಗಜಿ ಬಿಜಿ ಮಾತಾಡ್ತಾರೆ.
ಅದು ಹೊಸ ಸೈಕಲ್ ತಗೊಂಡಿದ್ದೆ ಮತ್ತೆ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು ಅದು ಏನಾಗಿದೆ.
ದಿಗನ್, ದೀಕ್ಷಾ. ಈ ಕಡೆ ಬರೋಣ, ಗಾಡಿ ನಿಲ್ಲಿಸ್ತಾರಂತ.
ಅಯ್ಯೋ.
ಕೈ ಹಿಡ್ಕೊ.
ಸ್ವಲ್ಪ ನಿಧಾನಕ್ಕೆ ಮಾಡಿ.
ಈ ತರ ಎರಡೆಳೆ ಇದೆ ತಗೋಬೇಕಲ್ಲ, ಈ ತರ ಎರಡೆಳೆ ಇದೆ.
ಸಣ್ಣ ಆಯ್ತು ಅದು ಇಸ್ಕೊ.
ಇವೆಲ್ಲ 100 ರೂಪಾಯಿ ಅಂತ.
ಗೈಸ್, ಚಕ್ರ ಏನು ತಗೊಳ್ಳೋದು? ನನಗೆ ಈ ಸರ ನೋಡ್ತಾ ಇದೀವಿ. ಗೈಸ್, ನಿನ್ನೆ ಆಗಿತ್ತು ಅದು, ಇವತ್ತಿಂದು ಇದು ಎಲ್ಲ ಆಗಿದೆ. ಫುಲ್ ನಿನ್ನೆಗಿಂತ ಇವತ್ತು ಜಾಸ್ತಿ ಜನ, ಫುಲ್ ರಶ್ ಇದೆ ಗೈಸ್. ಈಗ ನಮ್ಮ ಮಾಮ ಎಲ್ಲೋ ಹೋಗಿದ್ದಾರೆ, ವೆಯ್ಟ್ ಮಾಡ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಅಂಗಡಿಗೆ ಹೋಗಿ ತಗೊಳ್ಳೋದು. ಫುಲ್ ಶಾಪಿಂಗ್, ಜಾತ್ರೆ ಶಾಪಿಂಗ್. ಗೈಸ್, ಈಗ ಆರತಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ ಗೈಸ್. ಎಲ್ಲ ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಫೋನ್ ನನ್ನ ಹತ್ರನೇ ಇರಲಿಲ್ಲ ಗೈಸ್, ಅದಕ್ಕೆ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಎಲ್ಲರೂ ಬ್ಯುಸಿ ಇದ್ದರು.
ಸಾರಿ ಗೈಸ್, ಈ ವಿಡಿಯೋನ ನಾನು ಕಂಪ್ಲೀಟಾಗಿ ಡೀಟೇಲಾಗಿ ಈ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ಅಲ್ಲಿ ತುಂಬ ಕ್ರೌಡ್ ಇತ್ತು ಮತ್ತು ನನ್ನ ಫೋನ್ ನನ್ನ ಹತ್ರ ಇರಲಿಲ್ಲ ಗೈಸ್, ನಮ್ಮ ಅಣ್ಣನ ಹತ್ರ ಇತ್ತು. ಸೊ ಎಲ್ಲಿ ಅವರು ನನಗೆ ಜಾತ್ರೆಲಿ <laughs> ಮಿಸ್ ಆಗಿಬಿಟ್ಟಿದ್ರು ಅನಿಸುತ್ತೆ, ಎಲ್ಲಿ ಕಾಣಲಿಲ್ಲ, ಅವ್ರನ್ನ ಹುಡುಕ್ದೆ, ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಖಂಡಿತ ಸಿಗೋಣ. ಓಕೆ, ಬಾಯ್, ಟೇಕ್ ಕೇರ್. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.